ರಾಜಕೀಯಕ್ಕೆ ನಾನು ಬರೋ ಯೋಚನೆನೂ ಇಲ್ಲ, ಅದು ನನ್ನ ಆಯ್ಕೆನೂ ಆಗಲ್ಲ.
ನಮ್ ಸಾಕಷ್ಟು ಸಂಖ್ಯೆಯಲ್ಲಿ ದರ್ಶನ್ ಸರ್ ಅಭಿಮಾನಿಗಳು ಬಂದಿದ್ದಾರೆ. ಅವರು ನಿಂತು ನಿಮ್ಗೆ ವಿಶ್ ಮಾಡ್ತಾ ಇದ್ದಾರೆ. ಸ್ಪೆಷಲ್ ಡೈಲಾಗ್ಗಳನ್ನೆಲ್ಲ ಹೇಳಿ ವಿಶ್ ಮಾಡಿದ್ರಿ. ಈ ಸಂದರ್ಭದಲ್ಲಿ ಅವರನ್ನ ನೆನ್ಸ್ಕೊಳ್ಳೋದಾದ್ರೆ, ಅಂಡ್ ಇತ್ತೀಚೆಗೆ ಅವ್ರು ಹೇಳ್ತಾರೆ ನಿಮ್ಗೆ ಬಿಸಿಲು ತಾಗ್ತಾ ಇಲ್ಲ, ಕೈಯಲ್ಲೆಲ್ಲ ಫಂಗಸ್ ಬರ್ತಿದೆ, ಅದನ್ನೆಲ್ಲ ಕೇಳಿ ಇವನ್ ನಾವೆಲ್ಲರೂ ಬೇಸರ ಆಗಿದ್ದು, ನಿಮಗೆ ಪರ್ಸನಲಿ ಅದು ಎಷ್ಟು ನೋವು ಬಂದಿತ್ತು ಅಂತೀರಾ?
ಅದು ನಂಗೆ ಗೊತ್ತಿಲ್ಲ ಅದು ಎಷ್ಟು ಲೆಜಿಟ್ ನ್ಯೂಸ್ ಇದೆ ಅಂತ. ನಮಗೆ ನ್ಯೂಸ್ಗಳು ನೀವು ಪ್ರಸಾರ ಮಾಡಿದಾಗ ಆ ನ್ಯೂಸ್ ಕೇಳಿದಾಗ ಹೌದಾ ಏನು ಅಂತ ಅನ್ಸುತ್ತೆ. ಅವ್ರು ಬಂದು ಅವ್ರು ಏನು ಮಾತಾಡ್ತಾರೆ ಅದ್ರ ಮೇಲೆ ನಾವು ಜಡ್ಜ್ ಮಾಡಬೇಕಾಗುತ್ತೆ. ಸೊ ಕೇಳಿ ಮಾಡೋದನ್ನ ಯೂಶ್ವಲಿ ನಾನು ಕನ್ಸಿಡರ್ ಮಾಡಲ್ಲ. So yeah, I hope he is fine and yeah.
ನಿಮ್ಮ ಮನಸ್ಸು ಕದ್ದ ಚೋರ ಹೇಗಿರ್ಬೇಕು, ಕದಿಯುವಂತ ಚೋರ ಅಂತ ನಿಮ್ಮ ನಿಮ್ಮ ಡ್ರೀಮ್ ಬಾಯ್ ಅಂತ ಇರುತ್ತೆ.
ನಾನೆಲ್ಲ ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ. No dream boy, absolutely no. ನಾನು I think ನಾವು ಹೇಳ್ತೀವಲ್ಲ, ನಮ್ಮದೇ ಏನೋ ಪ್ಲ್ಯಾನ್ ಇರುತ್ತೆ, ಭಗವಂತಂದು ಏನೋ ಪ್ಲ್ಯಾನ್ ಇರುತ್ತೆ ಅಂತ. ಸೊ ನಾನು ನಮ್ಮ ತಂದೆ ತಾಯಿಗೆ ಹೇಳಿದ್ದೀನಿ, ನೀವು ಹುಡುಕಿ ಅಂತ. ನೋಡೋಣ.
ಮೇಡಮ್, ಈಗ ತಮಿಳ್ ಇಂಡಸ್ಟ್ರಿಲಿ ಆಲ್ರೆಡಿ ನೀವು ಸೌಂಡ್ ಮಾಡ್ತಾ ಇರೋದ್ರಿಂದ ಆ, ಬೇರೆ ಯಾವ್ದಾದ್ರು ಸಿನಿಮಾ ಆಫರ್ಸ್ ಬಂದಿದ್ಯಾ?
ಸಿನಿಮಾಗಳು ಬರ್ತಿದೆ ನನಗೆ ಬೇರೆ ಇಂಡಸ್ಟ್ರಿಯಿಂದ. ವಿಲ್ಲನ್ನಾಗೆ ನನಗೆ ಅಪ್ರೋಚ್ ಮಾಡ್ತಿದ್ದಾರೆ ಇವಾಗ. ಸೊ ಸ್ವಲ್ಪ ಸೆಲೆಕ್ಟಿವ್ ಆಗಿ ಸಿನಿಮಾ ಪಾತ್ರ ಎರಡೂ ಆಯ್ಕೆ ಮಾಡ್ತಿದ್ದೀನಿ ಅಷ್ಟೇ.
ಮೇಡಮ್, ಆ ಥರ ಒಂದು ಶೇಡ್ ಕನ್ನಡಿಗರು ಇಲ್ಲಿ ತನಕ ಕಾವೇರಿ ಪಾತ್ರದಲ್ಲಿ ನೋಡ್ತಾ ಇದ್ರು. ಕಲ್ಯಾಣಿಯಾಗೂ ಈ ಥರದೊಂದು ನೆಗೆಟಿವ್ ರೋಲ್ ಈ ಥರ ನೀವು ಹೆಂಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಆ ಸಂದರ್ಭದಲ್ಲಿ?
ನನಗೆ ತುಂಬ ಆಸೆ ಇತ್ತು ರಜನಿ ಸರ್ ಜೊತೆ ಸಿನಿಮಾ ಮಾಡಿದ್ರೆ ಯಾವತ್ತಾದರೂ ನನಗೆ ವಿಲ್ಲನ್ ಆಗೇ ಮಾಡಬೇಕು ಅನ್ನೋ ಆಸೆ ಇತ್ತು. ನನಗೆ ತುಂಬ ಇಷ್ಟ ಆಗಿರೋ ಸಿನಿಮಾ ಬಂದು ಪಡೆಯಪ್ಪ, ನೀಲಾಂಬರಿ ಅನ್ನೋ ಪಾತ್ರ. ಸೊ ಮಾಡಿದ್ರೆ ಈ ಥರ ಸಿನಿಮಾ ಮಾಡಬೇಕು, ಇಲ್ಲ ಈ ಪಾತ್ರ ಮಾಡಬೇಕು ಅಂತ ಇತ್ತು. ಸೊ ನಾ ಹೇಳಿಲ್ವ ಇವಾಗ ಅದೇ ಜಸ್ಟ್ ಹೇಳಿದೆ, ನಾನೇನೋ ಅಂದ್ಕೊಳ್ತೀನಿ, ಭಗವಂತ ಏನೋ ಬ್ಲೆಸ್ ಮಾಡ್ತಾನೆ ಅಂತ. So he granted my wish and ಪ್ರತಿಯೊಬ್ಬರು ಕೂಡ ನನ್ನ ಎಲ್ಲ ಮಾಧ್ಯಮದ ಫ್ರೆಂಡ್ಸ್ ಎಲ್ಲರೂ ನನಗೆ ನನಗೆ ಬಂದಿರೋ ರೆಸ್ಪಾನ್ಸ್ ಪ್ರಕಾರ ನಾವೇನೋ ಅನ್ಕೊಂಡ್ವಿ, ಯಾಕೆ ನಮ್ಮನ್ನು ಡಿಸಪಾಯಿಂಟ್ ಮಾಡಿ ಮಾಡಿದ್ದಾರೆ ಅಂತ ಅನ್ಕೊಂಡ್ವಿ, ಸಿನಿಮಾ ನೋಡಿದ್ಮೇಲೆ ಇಲ್ಲ ಇಲ್ಲ we are so proud ಅಂತ ಹೇಳಿದ್ರು.
ನಮ್ ಟ್ರೋಲ್ ನೋಡಿದ್ರೆ ಬರೀ ಇಂಥವೇ ಅನ್ನೋದು ಬಹಳ ಇವಾಗ ಯಾವ ಟ್ರೋಲ್ ಆದ್ರೂ ನಿಮ್ದು ಬ- ಅದೊಂದು ತುಣುಕು ಬಳಸ್ಕೊಳ್ತಾರೆ. ಅದನ್ನ ನೋಡು ನೀವೇ ನೋಡುವಾಗ ನಿಮ್ಗೆ ಹೇಗ್ ಅನ್ಸುತ್ತೆ?
ನಾನ್ ಮಜಾ ಮಾಡ್ತೀನಿ, ನಾನು ಟ್ರೋಲ್ಸ್ ಮಜಾ ಮಾಡ್ತೀನಿ, ಮೀಮ್ಸ್ ಮಜಾ ಮಾಡ್ತೀನಿ. ಆಮೇಲೆ ತುಂಬಾ ಚೆನ್ನಾಗಿ ಎಡಿಟ್ ಕೂಡ ಮಾಡ್ತಾರೆ.
ಬರೀ ಇಂಥವೇ ಅಂತ
ಅದಾಗಿರ್ಬೋದು, ಎಷ್ಟೊಂದಿದೆ, ಲೈಕ್ ಅಂಬಿ ಸರ್ ಆಗಿರ್ಬೋದು, ಅದಾದ್ಮೇಲೆ ಜಮೀರ್ ಅಹಮದ್ ಅವ್ರದ್ದಾಗಿರ್ಬೋದು, ತುಂಬ ಟ್ರೋಲ್ಸಲ್ಲಿ ತುಂಬ ಯೂಸ್ ಮಾಡ್ತಾರೆ, ಯೂಸೇಜ್ ಆಗುತ್ತೆ. And they are amazing edit ಮಾಡೋದ್ರಲ್ಲಿ, they are brilliant.
ಅದು ನಿಮ್ ತುಣುಕು ಬಳಸ್ಕೊಳ್ತಾರಲ್ಲ ಅದು
ನಾನು ನೋಡಿದಾಗ ನಾನು ಇದೇ ಎಕ್ಸ್ಪ್ರೆಷನ್ಸ್, ಏ ಒಳ್ಳೇದಕ್ಕಾದ್ರೂ ಯೂಸ್ ಮಾಡ್ರು ಯಾಕೆ
ಮೇಡಮ್ ರಮ್ಯಾ ಅವರಿಗೆ ಬಂದಂತ ಬ್ಯಾಡ್ ಕಮೆಂಟ್ಸ್ ಬಗ್ಗೆ ರಚಿತಾ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಮೇಡಮ್? ಯಾಕಂದ್ರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ರು, ನಾಲ್ಕು ಒಂದು ಹನ್ನೊಂದು ಜನ ಏನೋ ಅರೆಸ್ಟ್ ಆಗಿದ್ರು, ಎಲ್ಲ ಆಗಿದ್ರು. ರಮ್ಯಾ, ನಿಮ್ಮ ರಿಯಾಕ್ಷನ್ ಏನು ಮೇಡಮ್?
ಇಲ್ಲ, ಅದಕ್ಕೆ ನಾನು I always support. ಅದು ರಮ್ಯಾ ಅವ್ರಿಗೆ ಆಗಿರ್ಬೋದು, ಯಾವ ಹೀರೋಯಿನ್ಸ್ಗೆ ಆಗಿರ್ಬೋದು, ಇನ್ಫ್ಯಾಕ್ಟ್ ನನಗೆ ಬಂದಿದೆ, ನನಗೆ ಬರ್ತಾನೆ ಇರುತ್ತೆ ಕಾಮೆಂಟ್ಸು. ತುಂಬ ಫೌಲ್ ವರ್ಡ್ಸ್ ಯೂಸ್ ಮಾಡಿ ನನಗೆ ಕಾಮೆಂಟ್ಸ್ ಬಂದಾಗ I seriously don't consider it.
ಈ ಅದನ್ನ ನಾವು ತುಂಬಾ ಮನ್ಸಿಗೆ ತಗೊಂಡ್ರೆ ತಾನೇ ನಮ್ಗೆ ಹಿಂಸೆ ಆಗೋದು. ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ, ಪಾಸಿಟಿವ್ ಕಾಮೆಂಟ್ಸ್ ಕೂಡ ಬರುತ್ತೆ. When we accept positive ಅಂದಾಗ why can't we accept negative ಅಲ್ವಾ? And you can not stop anybody. Mobile ಇದೆ, ಆಮೇಲೆ ಫೋಟೋಸು ಅಷ್ಟೇ. ನಾನು ನೋಡಿರೋ ಹಾಗೆ ತುಂಬಾ ಜನ ಬೇರೆ ಬೇರೆ ಸ್ಟಾರ್ಸ್ ಹೀರೋಗಳ ಫೋಟೋ ಹಾಕಿ ಕಾಮೆಂಟ್ಸ್ ಮಾಡ್ತಾರೆ. ಅವರು ಸತ್ಯವಾಗ್ಲೂ ಅವರ ಅಭಿಮಾನಿಗಳಾಗಿರಲ್ಲ. Just to trigger other heroes fans ಆ ಥರ ಮಾಡ್ತಾರೆ. ಅದನ್ನ ಮಾಡಬೇಡಿ, ನಾನು ಮಾಡಬೇಡಿ ಅಂದೂ ಯಾರೂ ಕೇಳಲ್ಲ. ಅವ್ರ ತಂದೆ ತಾಯಿ ಮಾತೇ ಕೇಳಲ್ಲ, ಇನ್ನು ನಮ್ಮ ಮಾತೇನೆ ಕೇಳ್ತಾರೆ. ಆಮೇಲೆ ನಾನು ಇಲ್ಲಿ ಕುತ್ಕೊಂಡು ಅವ್ರಿಗೆ ಬುದ್ಧಿವಾದ ಹೇಳೋಕ್ಕಂತೂ ಆಗಲ್ಲ, ನಾನು ಅದನ್ನ ಹೇಳೋದು ಇಲ್ಲ. And negative comments, positive comments, comments is a comment. ನಾವೇನು ಅನ್ಕೊಂಡಿದೀವಿ ಅದನ್ನ ಮಾತ್ರ ಫೋಕಸ್ಡ್ ಆಗಿರ್ಬೇಕಷ್ಟೇ.
ಮೇಡಮ್, ಕೆಲವು ಹೆಣ್ಮಕ್ಳಿಗೆ ಮತ್ತೆ ಸೆಲೆಬ್ರಿಟಿಗಳಿಗೆ ಕೆಟ್ಟ ಕಮೆಂಟ್ಸ್ ಬಂದಾಗ ಅದನ್ನು ಹೇಳೋದಾ ಬೇಡವಾ ಸೊಸೈಟಿಯಲ್ಲಿ ಅನ್ನೋಂಥ ಒಂದು ಕನ್ಫ್ಯೂಷನ್ ಇರುತ್ತೆ.
Special gift ಏನ್ ma'am?
ಅಂಥವ್ರಿಗೆ ಏನಾದರೂ ಅಡ್ವೈಸ್?
ನನ್ ನಂದು ಒಂದು ಸಣ್ಣ ರಿಕ್ವೆಸ್ಟ್, ಇದಾದರೆ ದಯವಿಟ್ಟು ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ನಿಮ್ಗೆಲ್ಲರಿಂದ. ನಾನು ಹೇಳ್ದೆ ಗೊತ್ತಾ, ಟ್ರೋಲ್ಸ್ ಆಗಿರ್ಬೋದು, ಮೀಮ್ ಕ್ರಿಯೇಟರ್ಸ್ ಆಗಿರ್ಬೋದು, ಅವರೇ ಯಾಕೆ ಇದನ್ನೆಲ್ಲ ಒಂದು ಅವೇರ್ನೆಸ್ ಆಗಿ ಸ್ಟಾರ್ಟ್ ಮಾಡಬಾರ್ದು ಅಂತ. ಅಂದರೆ ಇವಾಗ ಎಷ್ಟೊಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಎ ಐ ಆಗಿರ್ಬೋದು, it is not only celebrities, ಬೇರೆಯವ್ರಿಗೂ ಕೂಡ, ಇನ್ಫ್ಯಾಕ್ಟ್ ಇನ್ಫ್ಲೂಯೆನ್ಸರ್ಸ್ ಕೂಡ ತುಂಬಾ ಜನ ಫೇಸ್ ಮಾಡ್ತಿದ್ದಾರೆ. ಅವ್ರಿಗೆ ಬೇರೆ ಏನೋ ಬೇರೆ ಯಾರ್ದೋ ಇಮೇಜ್ ತಗೊಂಡು ಅವ್ರ ಫೋಟೋ ಹಾಕೋದು, ಆ ಥರ ಎಲ್ಲ ಎಡಿಟ್ ಮಾಡಿದಾಗ ತಪ್ಪಾಗತ್ತೆ. ನಾನು ಇಷ್ಟು ದಿನ ಬರೀ ಸಿನಿಮಾದವ್ರು ಮಾತ್ರ ಅದನ್ನ ಫೇಸ್ ಮಾಡ್ತಿದ್ವಿ, ಈಗ ಪ್ರತಿಯೊಬ್ರು ಕೂಡ ಅದು ಹಿಂಸೆ ಆಗ್ತಿದೆ. ಸೊ ಅದನ್ನ ಹೆಂಗಾದ್ರೂ ಬ್ಯಾನ್ ಮಾಡ್ಬೇಕು, ಇಲ್ಲ ಆ ಒಂದು ಟೆಕ್ನಾಲಜಿನ ಒಳ್ಳೆ ವಿಷಯಕ್ಕೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. I sincerely request, ನೀವೆಲ್ರಿಗೂ ಏನಾದ್ರೂ ಆದ್ರೆ ಪ್ಲೀಸ್ do something, ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ಅಂತ ಎಲ್ರಿಗೂ. All YouTubers and meme creators and trolls, ದಯವಿಟ್ಟು ಹೇಳ್ತೀನಿ, ಇದಕ್ಕೆ ನೀವು ದಯವಿಟ್ಟು ಕೈ ಜೋಡಿಸ್ಬೇಕಾಗತ್ತೆ. ನೀವ್ ಯಾರು ಏನು ಮಾಡಲ್ಲ ಅಂದ್ರೆ ನಾವ್ ಎಷ್ಟೇ ಹೇಳಿದ್ರು ಅದು ಪ್ರಯೋಜನ ಆಗಲ್ಲ.
ಮೇಡಮ್, ಇಂಡಸ್ಟ್ರಿಗೆ ಬಂದು ದಶಕಗಳ ಇದು ಕಂಪ್ಲೀಟು, ಸಾಕಷ್ಟು ಸಿನಿಮಾಗಳು, ಸೋಲು ಗೆಲುವು, ಸೋಲು ಗೆಲುವು, ಅದ್ರ ಜೊತೆಗೆ ಒಂದಷ್ಟು ಹಿಟ್ಗಳು, ಅದ್ರ ಜೊತೆಗೆ ಇವಾಗ ಲೇಡಿ ಸೂಪರ್ ಸ್ಟಾರ್ ಅಂತ ಬಿರುದು ಬೇರೆ, ಆ, ಅದು ಅಭಿಮಾನಿಗಳು ಕೊಟ್ಟಿರೋದು, ಅದನ್ನ ಎಷ್ಟು ಖುಷಿ ಆಗುತ್ತೆ?
ಮೇಡಮ್, ಉತ್ತರ ಕರ್ನಾಟಕದಲ್ಲಿ.
ಅದೇ ಇವಾಗ ಹೇಳ್ದಲ್ಲ, ನೆಗೆಟಿವ್ ಕಾಮೆಂಟ್ಸ್ ತಗೊಳಕ್ಕೆ ನಾನು ರೆಡಿ ಇದ್ದೀನಿ ಅಂದಾಗ, ಈ ತರ ಒಳ್ಳೆ ಅಪ್ರಿಸಿಯೇಷನ್, ಒಳ್ಳೆ ನನಗೆ ಹೆಸರು ಬರ್ತಿದೆ ಅಂದಾಗ I surely proudly I take it, I accept everything. ನೆಗೆಟಿವೇ ಒಂದಷ್ಟು ಹಾಕ್ತಾರೆ ಅಂದಾಗ, when people are giving like lady super star, dimple queen, ಇನ್ನೊಂದು ಮತ್ತೊಂದು ಅಂದಾಗ ಯಾಕೆ ತಗೋಬಾರ್ದು? Luckily I am happy. I think ನಾನು ಇದನ್ನ ಮೆನ್ಷನ್ ಮಾಡಬಾರ್ದು ಇವತ್ತು, ಬಟ್ ನನಗೆ ಹೇಳಬೇಕು ಅನ್ಸ್ತದೆ. ನಮ್ಮ ಜೀವ ಹೋದ್ಮೇಲೆ ತುಂಬಾ ಅವಾರ್ಡ್ಸ್ಗಳು ಬರುತ್ತೆ ಆ್ಯಂಡ್ ನಮಗೆ ಒಂದು ಕಿರೀಟ ಇಡ್ತಾರೆ, ಇಲ್ಲಾಂದ್ರೆ ಹೆಸರುಗಳು ಬರುತ್ತೆ. ಸದ್ಯ ಬದುಕಿದಾಗಲೇ ಏನೋ ಒಂದು ಹೆಸರು ಬರ್ತಿದೆಯಲ್ಲ, I am very grateful. Thank you so much.
Special gift ಏನ್ ಮ್ಯಾಮ್? ನಿನ್ನೆ ಭಾವುಕರಾದ್ರಿ ವೇದಿಕೆ ಮೇಲೆ ಅಪ್ಪ ಅಮ್ಮ ಜೊತೆ.
ನಮ್ಮ ತಂದೆ ತಾಯಿ ನನಗೆ ನಾನು ಇಲ್ಲಿದ್ದೀನಿ ಅಲ್ಲ, ಇಲ್ಲಿದ್ದಾಗ ನಾನು ಅವ್ರ ಮಗಳಾಗಿ ಪುಟ್ಟು ಬಿಂದಿಯಾಗೇ ಇರ್ತೀನಿ ನಾನು. ನಾನು ನಮ್ಮ ಹುಡುಗರಿಗೆ ಹೇಳ್ತಿದ್ದೆ, ಕ್ಯಾರವನ್ ಇಂದ ಬಂದಾಗ ಅದೊಂಥರ rachita ram ಅನ್ನೋ ತರ ಅನ್ಸುತ್ತೆ. ಬಟ್ ನಮ್ಮನೇಲಿ ಇದ್ದಾಗ ನಾನು ಆ ಟ್ರೇಡ್ಸೇ ಇರಲ್ಲ. ಎಲ್ಲರೂ ಅವ್ರವ್ರ ಮನೇಲಿ ಅವ್ರವ್ರ ಮಕ್ಕಳೇ. ಅಂಡ್ ನಾವ್ ಯಾರು ಹಿಂಗೆ ಇರೋದೂ ಇಲ್ಲ. ನಮ್ಮ ಅಪ್ಪ ಅಮ್ಮ ನನ್ನ ಅಕ್ಕಪಕ್ಕ ಬಂದು ನಿಂತ್ಕೊಂಡಾಗ ನಾನು ಪುಟ್ಟ ಮಗು ಇದ್ದಾಗ ಹೆಂಗಿದ್ನೋ ಹಂಗಿದ್ದೆ. ಇವತ್ತು ನಾನು ಅವ್ರ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನಾನು ಅವ್ರನ್ನ ಇಟ್ಕೊಂಡಿದ್ದೆ ಇವತ್ತು. ಸೊ ನನ್ಗೆ ನನ್ನ ವೀಕ್ನೆಸ್ ಅವ್ರೊಬ್ರೆ, ನನ್ನ ಸ್ಟ್ರೆಂತ್ ಅವ್ರಿಬ್ರೆ ಅಷ್ಟೇ.
ಏನ್ ಏನ್ ಗಿಫ್ಟ್ ಕೊಟ್ರು ಮ್ಯಾಮ್?
ನಿನ್ನೆ ಜಾಮೂನ್ ಮಾಡ್ಕೊಟ್ರು ಅವರು. ಅದು ತುಂಬಾ ಸರ್ಪ್ರೈಸಿಂಗ್, ಅದೊಂಥರ ನನಗೆ ಸರ್ಪ್ರೈಸ್ ಮಾಡಿದ್ರು ಜಾಮೂನ್ ಮಾಡ್ಕೊಟ್ಟು. ಆಮೇಲೆ ಗಿಫ್ಟ್ ಅನ್ನೋದು ಅವರು ಈ ಒಕೇಶನ್ ಆ ಒಕೇಶನ್ ಅಂತ ನೋಡಲ್ಲ, ಅಕಸ್ಮಾತ್ ಕೊಡಿಸ್ಬೇಕು ಅಂತ ಕೊಡಿಸ್ತಾರೆ. ಇನ್ನೂ ಗೊತ್ತಿಲ್ಲ ಏನ್ ಪ್ಲಾನ್ ಮಾಡಿದ್ದಾರೆ.
ಮೇಡಮ್ ಈಗ ಸಿನಿಮಾ
ನಿಮ್ಗೆ ನೀವೇ ಗಿಫ್ಟ್ ತಗೊಂಡು ಕೊಟ್ಕೊಂಡಿದ್ದೀರಾ?
ನಾನೇನು ಗಿಫ್ಟ್, ಆ ಡಾಲ್, ಅದು ಆ ಡಾಲ್ ಏನಿದೆ ಅಲ್ಲ, ಸತ್ಯವಾಗ್ಲೂ ಹೇಳ್ತೀನಿ, ನಾನು ಫಸ್ಟ್ ಟೈಮ್ ದುಡ್ಡು ಕೊಟ್ಟು ತಗೊಂಡಿರುವಂತ ಡಾಲ್ ಇಷ್ಟು ವರ್ಷದಲ್ಲಿ.
ಆ ಡಾಲ್.
ನನ್ನ ಅಮ್ಮ ನನಗೆ ಚಿಕ್ಕ ವಯಸ್ಸಲ್ಲಿ ಬಾರ್ಬಿ ಡಾಲ್ ಕೊಡ್ಸಿದ್ರು. ಆಮೇಲೆ ನಾನು ಯಾವತ್ತೂ ದುಡ್ಡು ಕೊಟ್ಟು ನಂಗೆ ಡಾಲ್ಸ್ ಎಲ್ಲ ಅಷ್ಟು I am not fond of it. Airport ಇಂದ ಬರ್ತಾ ತುಂಬಾನೇ ಇಷ್ಟ ಆಯ್ತು ಅದು. ಅದು ನಾನೇ ದುಡ್ಡು ಕೊಟ್ಟು ತಗೊಂಡಿರುವಂತ ಡಾಲ್.
ಮೇಡಮ್ ಈಗ ಸಿನಿಮಾ ವಿಚಾರವಾಗಿ ಬರೋದಾದ್ರೆ ಈಗ ಅಯೋಗ್ಯ ಟು ಮತ್ತೆ ಇದ್ ಮಾಡ್ತಾ ಇದ್ದೀರಾ.
ಹಾ
ಇದು ಬಿಟ್ಟು ನಿಮ್ಮ ಆಯ್ಕೆಗಳು ಹೆಂಗಿರುತ್ತೆ? ಯಾಕಂದ್ರೆ ಚೂಸಿ ಆಗ್ತಾ ಇದಾರಾ rachita ram?
ಆ ಇಲ್ಲ, ಈ ಬಾರಿ ಅಂದ್ರೆ ಇನ್ನು ಮೇಲೆ ನಾನು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ತಗೋಬೇಕು ಅಂತ ಅನ್ಕೊಂಡಿದೀನಿ. ಇವಾಗ ನಾವ್ ಏನೇ ಸಿನಿಮಾ ಯಾರ್ದೇ ಜೊತೆ ಸಿನಿಮಾ ಮಾಡಿದ್ರು ಕಂಟೆಂಟ್ ಇಲ್ಲ ಅಂದ್ರೆ ಸಿನಿಮಾ ಯಾರು ಬರೋದೇ ಇಲ್ಲ. ಸೊ ಸ್ವಲ್ಪ ಕಷ್ಟ ಆಗ್ತಿದೆ, ಯಾವ ತರ ಇಷ್ಟಪಡ್ತಾರೆ ಸಿನಿಮಾ ಜನ ಅಂತ ಗೇಜ್ ಮಾಡಕ್ಕೆ ಆಗ್ತಿಲ್ಲ. ಅದೊಂಥರ ಸೀಸನ್ ಇದ್ದಂಗೆ. Sometimes they like divine movies, ಇಲ್ಲ ತುಂಬಾ ಕಾಮಿಕಲ್ ಹಾಗೆ. ಸೊ ನಾನ್ ಕಂಟೆಂಟ್ ಓರಿಯೆಂಟೆಡ್ ಅಂಡ್ ಕ್ಯಾರೆಕ್ಟರ್ ತುಂಬಾ ಸ್ಪೆಷಲ್ ಆಗಿದ್ದು, ತುಂಬಾ ಪರ್ಫಾರ್ಮ್ ಮಾಡುವಂತ ಪಾತ್ರ ಇದ್ರೆ yes, I take it.
Ma'am ಈಗ.